ಎಲ್ಲರಿಗೂ ನಮಸ್ಕಾರ. K L E ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲ. ನಾನು ಸಹನಾ ದಯಾನಂದ್ ನಾಯ್ಕ್. ಇಂದಿನ ಚಿಂತನ ಪರೋಪಕಾರ. ಪರೋಪಕಾರವು ಮನುಷ್ಯನಲ್ಲಿರಬೇಕಾದ ಉತ್ತಮ ಗುಣಗಳಲ್ಲಿ ಒಂದಾಗಿದೆ. ಅವನ ಜೀವನದ ಸಾರ್ಥಕತೆಯು ಅದರಲ್ಲೇ ಅಡಗಿದೆ. ಬಿತ್ತಿದ ಬೀಜ ಸಸಿಯಾಗಿ, ಹೂವಾಗಿ, ಕಾಯಾಗಿ ಫಲವನ್ನು ಕೊಡುವಂತೆ ಹುಟ್ಟಿದ ಮನುಷ್ಯ ಬೆಳೆದು ದೊಡ್ಡವನಾಗಿ ತನ್ನ ಜೀವನವನ್ನು ಪರೋಪಕಾರದಲ್ಲಿ ಕಳೆಯಬೇಕು. ಪರೋಪಕಾರ ಗುಣವು ಮನುಷ್ಯನಲ್ಲಿರುವ ಅನುಕಂಪ ಭಾವನೆಯಿಂದ ಉದಯಿಸುತ್ತದೆ. ಇದರಿಂದ ಅವನು ಪರರ ದುಃಖ ದುಗುಡಗಳನ್ನು ತಿಳಿಯಲು ಸಮರ್ಥನಾಗುವನು. ಸಂಕಟದಲ್ಲಿರುವ ಪ್ರಾಣಿ ಅಥವಾ ವ್ಯಕ್ತಿಗೆ ಸಹಾಯ ಸಲ್ಲಿಸುವುದು, ಹಸಿದವರಿಗೆ ಅನ್ನವನ್ನು ನೀಡುವುದು, ನೀರಡಿಸಿದವರಿಗೆ ನೀರುಣಿಸುವುದು, ರೋಗಿಯನ್ನು ಗುಣಮುಖನನ್ನಾಗಿ ಮಾಡುವುದು ಮುಂತಾದವುಗಳು ಪರೋಪಕಾರದಲ್ಲಿ ಮುಖ್ಯವಾದವುಗಳಾಗಿವೆ. ಪರೋಪಕಾರವೇ ಪರಮ ಪುಣ್ಯ ಎಂದು ಸರ್ವಧರ್ಮಗಳು ಸಾರುತ್ತವೆ. ಮಹಾತ್ಮ ವ್ಯಾಸರು ಪರೋಪಕಾರಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿರುತ್ತಾರೆ. ಪರೋಪಕಾರದ ಮರ್ಮ ತಿಳಿದ ಮನುಷ್ಯ ಕಾಯ, ವಾಚ, ಮನಸಾದಿಂದ ಪರರಿಗೆ ವಂಚಿಸುವುದಿಲ್ಲ. ಪಶು ಪಕ್ಷಿ ಪ್ರಾಣಿಗಳಿಗೂ ಕೂಡ ಕೇಡು ಬಯಸುವುದಿಲ್ಲ. ಈ ಸಂದರ್ಭದಲ್ಲಿ ದಧೀಚಿ ಋಷಿಯ ತ್ಯಾಗ ಮತ್ತು ಪರೋಪಕಾರ, ರಾಜ ಕರ್ಣನ ದಾನ, ಶಿಬಿ ಚಕ್ರವರ್ತಿಯ ತ್ಯಾಗ, ಮಹಾತ್ಮ ಗಾಂಧೀಜಿಯವರ ಪ್ರಾಣತ್ಯಾಗ ಮುಂತಾದವುಗಳನ್ನು ಸ್ಮರಿಸಬಹುದು. ಮನುಷ್ಯರಂತೆ ಪಶು ಪಕ್ಷಿ ಪ್ರಾಣಿಗಳು, ಸೂರ್ಯ ಚಂದ್ರಾದಿ ನಕ್ಷತ್ರಗಳು, ಋತುಗಳು ಕೂಡಿ ಪರೋಪಕಾರ ಭಾವನೆಯಿಂದ ಓತಪ್ರೋತವಾಗಿದೆ. ನದಿಗಳು ನಮಗೆ ನೀರು ಕೊಡುತ್ತವೆ, ಗಿಡಗಳು ಹೂ ಹಣ್ಣು ಕಾಯಿಗಳನ್ನು ಅರ್ಪಿಸುತ್ತವೆ. ಸೂರ್ಯ ಲೋಕಕ್ಕೆಲ್ಲ ಬೆಳಕು ದಯಪಾಲಿಸುವನು, ಚಂದ್ರನು ಬೆಳದಿಂಗಳನ್ನು ಸೂಸುವನು. ಅನ್ಯಜೀವಿಗಳು ಮನುಷ್ಯನಿಗೆ ಒಂದಲ್ಲ ಒಂದು ರೀತಿಯಿಂದ ಉಪಕರಿಸುತ್ತವೆ. ಹೀಗಿರುವಾಗ ಮಾನವನು ಪರೋಪಕಾರ ಗುಣದಿಂದ ಕೂಡಿದವನಾಗಿರಬಾರದೇಕೆ? ಪರೋಪಕಾರ ಮಹಿಮೆಯನ್ನು ಶಬ್ದಗಳಲ್ಲಿ ವರ್ಣಿಸುವುದು ಅಸಾಧ್ಯ. ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾಯ ಇದಂ ಶರೀರಂ. ಎಷ್ಟು ಔಚಿತ್ಯಪೂರ್ಣವಾಗಿದೆ. ಮಾನವ ಜೀವನದ ಸಾರ್ಥಕತೆ ಪರಹಿತದಲ್ಲೇ ಇದೆ ಎಂಬುದನ್ನು ಸಾದರಪಡಿಸುತ್ತದೆ. ಧನ್ಯವಾದಗಳು.